Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 20 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಅಂದರೆ ಪಾವಗಡ ರೋಡು, ಪಾವಗಡ ಟು ಚಳ್ಳಕೆರೆ ರೋಡಿಂದ ಬೈಪಾಸಿಂದ ಈ ಕಡೆ ಒಂದು 10 ಕಿಲೋಮೀಟ್ರ್ ಬಂದರೆ ಈ ವಿಲೇಜ್ ಸಿಗುತ್ತೆ. ಈ ವಿಲೇಜಲ್ಲಿ ಇದು 4 ಎಕರೆ ಇರುವಂಥ ಭೂಮಿ. ಈ 4 ಎಕರೆಯಲ್ಲಿ 2 ಎಕರೆ ಕೊಡ್ತಾರೆ. ನೋಡಿ, ನಿಮಗೆ ಕಾಣಿಸ್ತಾ ಇದೆ ಆ ತೆಂಗಿನ ಮರ ಇದಾವಲ್ಲ, ಅಲ್ಲಿಂದ ಈ ಕಡೆ ತೆಂಗಿನ ಸಸಿ ಇರೋವರೆಗೂ ಅಗಲ ಇದೆ. ಉದ್ದ ಇನ್ನು ಬಂದ್ಬಿಟ್ಟು ಆ ಕಡೆ ಹುಣಸೆ ಮರ ಕಾಣಿಸ್ತಾ ಇದಾವಲ್ಲ, ಅಲ್ಲಿಂದ ನಿಮಗೆ ಅಲ್ಲಿ ಬೈಕ್ ಕಾಣಿಸ್ತಾ ಇದ್ದಾವೆ ಅಲ್ಲಿವರೆಗೂ. ಅಂದರೆ ಆ ಕರೆಂಟ್ ಕಂಬ ಇದೆಯಲ್ಲ, ಅಲ್ಲೇ ಈ ಜಮೀನಿಗೆ ದಾರಿ ಇರೋದು. ಅಂದರೆ ಸರ್ವಿಸ್ ರೋಡಿಗೆ ದಾರಿ ಇದೆ, ಜಮೀನು ಪಕ್ಕನೇ ಸರ್ವಿಸ್ ರೋಡು, ಯಾವುದೇ ರೀತಿ ತೊಂದರೆ ಇಲ್ಲ. ತುಂಬ ಚೆನ್ನಾಗಿದೆ ಭೂಮಿ. ಇನ್ನು ಇದು ಬಂದ್ಬಿಟ್ಟು ನೀರಾವರಿ. ಇನ್ನು ಅದೇ ಥರ ಈ ಅಡಿಕೆ ಸಸಿ ಈಗಾಗಲೇ 2 ವರ್ಷ ಆಗಿದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಇದರಲ್ಲಿ ಅರ್ಧ ಕೊಡ್ತಾರೆ. ಅಂದರೆ ಈ ಕಾಲುವೆ ಕಾಣಿಸ್ತದೆ, ಈ ಕಾಲುವೆ ಇಲ್ಲಿಂದ ಈ ಕಡೆ ಅವರೇ ಇಟ್ಕೊಳ್ತಾರೆ, ಇಲ್ಲಿಂದ ಈ ಕಡೆ ಕೊಡ್ತಾರೆ. ಅಂದರೆ ಅಡಿಕೆ 1 ಎಕರೆ ಕೊಡ್ತಾರೆ, ಈ ಕಡೆ ಇನ್ನುಳಿದಿರೋ ಭೂಮಿನೂ ಈ ಕಡೆ ಕೊಡ್ತಾರೆ. ಅಂದರೆ ನೀವು ತಗೊಂಡರು ಈ ಜಮೀನು ಮಾಡಿದ್ರೆ ನೀರಿನ ಸಮಸ್ಯೆ ಅಂತೂ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಯಾಕೆಂದರೆ ಈ ಕಡೆ ಕೆಳಗಡೆ ವೇದಾವತಿ ನದಿ ಹರಿಯುತ್ತೆ, ನಿಮ್ಗೆ ಇಲ್ಲೆಲ್ಲ ಕಾಣಿಸ್ತಾ ಇರ್ಬೋದು, ಎಲ್ಲವೂ ಹಚ್ಚ ಹಸಿರು ಇರುವಂಥದ್ದು. ಯಾವುದೇ ರೀತಿ ಬರಗಾಲದಲ್ಲೂ ಕೂಡ ಇಲ್ಲಿ ನೀರಿನ ಸಮಸ್ಯೆ ಬರೋದಿಲ್ಲ ಅಂತ ಮಾಲೀಕರು ಹೇಳುವಂಥ ಮಾತು. ನನ್ನ ಪ್ರಕಾರನೂ ಕೂಡ ಇಲ್ಲಿ ನೀರಿನ ಸಮಸ್ಯೆ ಇಲ್ಲ ಅನ್ನೋದು 100%. ಯಾಕೆಂದರೆ ಇಲ್ಲಿರೋಂಥದ್ದೇ ವಾತಾವರಣ ಹಂಗಿದೆ. ಇನ್ನು ಅಡಿಕೆ ವಿಚಾರಕ್ಕೆ ಬಂದರೆ, ಇನ್ನು ಒಂದು 3 ವರ್ಷ ಹೋದರೆ ಅಡಿಕೆ ಬೆಳೆ ಕೊಡುವಂಥ ಹಂತಕ್ಕೆ ಬರುತ್ತೆ. ನೋಡಿ, ನಿಮಗೆ ಕಾಣಿಸ್ತಾ ಇದೆ ಎಷ್ಟು ಚೆನ್ನಾಗಿದೆ ಅಂದರೆ ಅಡಿಕೆ ತುಂಬ ಚೆನ್ನಾಗಿದೆ. ಆಗಲೇ 2 ವರ್ಷ ಆಗಿದೆ, ತುಂಬ ಚೆನ್ನಾಗಿದೆ ಅಡಿಕೆ ಮಾತ್ರ. ಇನ್ನು ಮಣ್ಣಿನ ವಿಚಾರಕ್ಕೆ ಬಂದರೆ ಕೆಂಪು ಮಣ್ಣು, ಪ್ಯೂರ್ ರೆಡ್ ಸಾಯಿಲ್. ನೋಡಿ, ನಿಮಗಿಲ್ಲಿ ಮೆಣಸಿನಕಾಯಿ ಎಷ್ಟು ನೀಟಾಗಿ ಬಂದಿದೆ ನೋಡಿರಿ ಬೆಳೆ. ಜೊತೆಗೆ ಈ ಕಡೆ ಜಮೀನಿಗೆ ಅಂದರೆ ಈ ಕಡೆ ಬೋರ್ ಇರುತ್ತೆ, ಈ ಕಡೆ ಬೋರ್ ಇರಲ್ಲ. ನಿಮಗೆ ತಾತ್ಕಾಲಿಕವಾಗಿ ನೀವು ಬೋರ್ ಹಾಕ್ಸ್ಕೊಳ್ಳೋವರೆಗೂ ಕೂಡ ನಿಮಗೆ ನೀರು ಕೊಡ್ತಾರೆ. ಅಂದರೆ ನೀರಿಂದ ಯಾವುದೇ ರೀತಿ ಅವರಿಗೆ ಸಮಸ್ಯೆ ಇಲ್ಲ, ಆದ್ದರಿಂದ ನಿಮಗೆ ನೀರು ಕೊಡ್ತಾರೆ.
ಸ್ನೇಹಿತರೆ, ನಿಮ್ಮಲ್ಲಿ ಒಂದು ಮನವಿ. ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗ ಯಾರಾದರೂ ಜಮೀನು ಮಾರಾಟ ಮಾಡುವಂಥವ್ರಿದ್ದರೆ ಅಂಥವರಿಗೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರ ಜಮೀನಿಗೆ ಹೋಗಿ ಅವರ ಜಮೀನನ್ನು ವೀಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕಿ ಅವರ ಜಮೀನನ್ನು ಮಾರಿಸಿ ಕೊಡುವಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿದ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನು ಹುಡುಕಾಟದಲ್ಲಿರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.